ಬಿಸಿಲಿನ ತಾಪಕ್ಕೆ ಜಲಮೂಲ ಬತ್ತಿ ಹೋಗ್ತಾ ಇದೆ. ಜಲಮೂಲ ಬತ್ತಿದ್ದಕ್ಕೆ ಯಾದಗಿರಿ ಜಿಲ್ಲೆಯ ರೈತರು ಹೈರಾಣರಾಗಿದ್ದಾರೆ. ಯಾದಗಿರಿ ತಾಲೂಕಿನ ವರ್ಕನಹಳ್ಳಿ ಗ್ರಾಮದಲ್ಲಿ ನೀರಿಲ್ಲದೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಲ್ಲಂಗಡಿ ಬೆಳೆ ಹಾನಿಯಾಗಿದೆ. ಯಾದಗಿರಿ ಮೂಲದ ಭೀಮರಾಯ ಎಂಬುವವರಿಗೆ ಸೇರಿದ ಕಲ್ಲಂಗಡಿ ಬೆಳೆ ಇದಾಗಿದ್ದು, 2 ಎಕರೆ ಜಮೀನಿನಲ್ಲಿ ಬೆಳೆದಿದ್ದಂತಹ ಕಲ್ಲಂಗಡಿ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿ ಅನ್ನದಾತರು ಕಣ್ಣೀರನ್ನ ಹಾಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕಲ್ಲಂಗಡಿ ಹಾಕ್ಲಾಕ ಹೋದ ವರ್ಷ ನೋಡಿದ್ರೆ 9, 10 ರೇಟು ಇದ್ರಿ.
ಹ್ಮ್. ಹ್ಮ್.
ಈ ವರ್ಷ ನೋಡಿದ್ರೆ 5, 6, 4 ಕೇಳಕತ್ತಾರ, ರೇಟ್ ಇಲ್ಲ.
ಹ್ಮ್.
ಅದರಲ್ಲಿ ಈಗ ಸ್ವಲ್ಪ ಮಳೆ ಕಮ್ಮಿ ಆಗ್ಯದ್ರಿ, ಅದ್ರ ಬೋರಲ್ಲಿ ನೀರಿಲ್ಲ, ಅದರಲ್ಲಿ ಕಾಯಿ ಕೆಡ್ಲಕತ್ತಾವ್ರಿ.
ಹ್ಮ್.
ಈಗ ಅದ್ರಾಗ ಚಲದ ಕಾಯಿ ಒಯ್ದು ಮಾರ್ಬೇಕಂದ್ರೆ ಮಾರ್ಕೆಟ್ನಾಗ 5, 4, 3 ಹಿಂಗೆ ಕೇಳಕತ್ತಾರ ರೀ.
ಹ್ಮ್.
ನಮ್ಗೆ ಫುಲ್ಲು ಲಾಸ್ ಆಗ್ಲಕತ್ತಾರ.
ಹೋದ್ ಸರಿ ಹೆಂಗಿತ್ತು ರೇಟ್?
ಹೋದ ಸರ್ತಿ 9, 8, 10 ತನಕ ಇತ್ತು ರೀ. ಹೋದ ಸರ್ತಿ ಚಲೋ ಆಗ್ಯದ ಸ್ವಲ್ಪ 1 ಎಕರೆ. ಈ ವರ್ಷ 2 ಎಕರೆ ಮಾಡೀವ್ರಿ. ಈ ವರ್ಷ ಜಾಸ್ತಿ ಮಾಡಿ ಫುಲ್ಲು ಲಾಸ್ ಆಗ್ಲಕತ್ತದ.
ಹ್ಮ್.
ಅದ್ರಾಗ ನೀರ್ನಿಲ್ಲ ರೀ, ಕರೆಂಟ್ನ ಟೈಮಿಂಗ್.
ನಮ್ಮದೆಲ್ಲ ಲಾಸ್ ಆಗ್ಯದ ನೋಡ್ರಿ ಈ ವರ್ಷ ಮಾಡಿದ್ದು.
ಹ್ಮ್.
ವಾದ ಬೇರೆ ಚಲೋ ಆಗಿತ್ರಿ ನಮ್ಗ, ಲಾಭ ಸಿಕ್ಕಿತ್ರಿ ವಾದ ಬೇರೆ ಸ್ವಲ್ಪ.
ಹ್ಮ್. ಹ್ಮ್.
ಈಗ ಬರೇ ಎಲ್ಲ ಬೋರಿಂಗ್ದಾಗ ನೀರು ಬತ್ತ್ಯಾವ್ರಿ, ಬತ್ತಿದ್ ಎಲ್ಲ ಒಣಗಾಕತ್ತಿದ್ರಿ ಬೆಳಿ.
ಹ್ಮ್.
ನಮ್ಗೆ ಏನ್ ರೇಟ್ ಇಲ್ರಿ ಈಗ.
ನೀವು ಎಷ್ಟೇ ಮಾರ್ಕೆಟ್ನಾಗ ಹೆಂಗದ ರೇಟ್?
ಮಾರ್ಕೆಟ್ನಾಗ 5 ರೂಪಾಯಿ ಕೆಜಿ, 3 ರೂಪಾಯಿ ಕೆಜಿ, 4 ರೂಪಾಯಿ ಕೆಜಿ ಕೇಳ್ತಾರ್ರಿ. ನಮ್ಗೇನು ಆಮ್ದನಿ ಆದ್ ನೋಡ್ರಿ ಅದ್ರಾಗ.
ಹ್ಮ್. ರೇಟ್
8. ನಮ್ಮದೆಲ್ಲ ಲಾಸ್ ಆಗ್ಯದ ನೋಡ್ರಿ ಈ ವರ್ಷ ಮಾಡಿದ್ದು.
ಹ್ಮ್.
ವಾದ ಬೇರೆ ಚಲೋ ಆಗಿತ್ರಿ ನಮ್ಗ, ಲಾಭ ಸಿಕ್ಕಿತ್ರಿ ವಾದ ಬೇರೆ ಸ್ವಲ್ಪ.
ಹ್ಮ್. ಹ್ಮ್.
ಈಗ ಬರೇ ಎಲ್ಲ ಬೋರಿಂಗ್ದಾಗ ನೀರು ಬತ್ತ್ಯಾವ್ರಿ, ಬತ್ತಿದ್ ಎಲ್ಲ ಒಣಗಾಕತ್ತಿದ್ರಿ ಬೆಳಿ.
ಹ್ಮ್.
ನಮ್ಗೆ ಏನ್ ರೇಟ್ ಇಲ್ರಿ ಈಗ.
ನೀವು ಎಷ್ಟೇ ಮಾರ್ಕೆಟ್ನಾಗ ಹೆಂಗದ ರೇಟ್?
ಮಾರ್ಕೆಟ್ನಾಗ 5 ರೂಪಾಯಿ ಕೆಜಿ, 3 ರೂಪಾಯಿ ಕೆಜಿ, 4 ರೂಪಾಯಿ ಕೆಜಿ ಕೇಳ್ತಾರ್ರಿ. ನಮ್ಗೇನು ಆಮ್ದನಿ ಆದ್ ನೋಡ್ರಿ ಅದ್ರಾಗ.
ಹ್ಮ್. ರೇಟ್
8, 9 ಸಿಕ್ಕಿತ್ರಿ ಹೋದ್ ಬೇರೆ.
ಹೋದ್ ಸಲ ಲಾಭ ಆಗಿತ್ತು.
ಹೋದ್ ಸರಿ.
ಹೋದ್ ಸಲ ಲಾಭ ಆಗಿತ್ತು.
ಹ್ಞೂ, ಲಾಭ ಆಗಿತ್ರಿ ಹೋದ್ ಸರಿ.
ಹ್ಮ್.
ಈ ಸರ ಎಲ್ಲ ಲಾಸ್ ಆಗ್ಯದ್ರಿ ನಮ್ಗ.
ಈ ಮಾರ್ಕೆಟ್ಗೆ ಒಯ್ದು ಕೇಳತ್ತಾರ ಇಲ್ಲ?
ಯಾರು ಕೇಳಲ್ರಿ ಮಾರ್ಕೆಟ್ಗೆ ಒಯ್ದ್ರ ನಮ್ಗೆ.
ಹ್ಮ್.
ಇಲ್ಲೇ ರೋಡಿಗೆ ಬೀದಿಗೆ ಇಟ್ಟು ಮಾರಾಕತ್ತೀವ್ರಿ.
ಹ್ಮ್.
ಒಬ್ರು ಒಯ್ತಾರ, ಒಬ್ರು ಒಯ್ಯಾಕಿಲ್ಲ.
ಹ್ಮ್.
ಹಂಗಾಗಿ ನಮ್ಗೆ ಲಾಸ್ ಆಗ್ಯದ ನೋಡ್ರಿ. ಏನನ್ ಸರ್ಕಾರ ಸಹಾಯ ಮಾಡ್ಬೇಕ್ರಿ ನಮ್ಗೆ.